ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ನಿಮಗೆಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ಇಂದು ರಾಮನು ಹುಟ್ಟಿದ ದಿನ. ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯಂದು ಮಧ್ಯಾಹ್ನ ಪುನರ್ವಸು ನಕ್ಷತ್ರದಲ್ಲಿ ಶ್ರೀರಾಮನ ಜನನವಾಗತ್ತೆ. ಮಹಾವಿಷ್ಣುವಿನ ಏಳನೇ ಅವತಾರವಾಗಿ ಶ್ರೀರಾಮನು ಜನಿಸಿದ ದಿನವೇ ರಾಮನವಮಿ ಹಬ್ಬವನ್ನ ಹಬ್ಬವಾಗಿ ಆಚರಿಸಲಾಗುತ್ತೆ. ರಾಮ ಅನ್ನುವ ಎರಡಕ್ಷರದಲ್ಲಿ ಮಹತ್ವಪೂರ್ಣವಾದ ಅರ್ಥವಿದೆ. ರಾ ಅಂದರೆ ಬೆಳಕು, ಮ ಎಂದರೆ ಒಳಗೆ, ಅಂದರೆ ನಮ್ಮೆಲ್ಲರೊಳಗಿರುವ ದೈವಿಕ ಬೆಳಕೇ ಶ್ರೀರಾಮ. ನಮ್ಮ ಭಾರತ ದೇಶದಲ್ಲಿ ರಾಮನವಮಿಯನ್ನು ಎಲ್ಲ ಕಡೆಯಲ್ಲೂ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾರೆ. ಅದರಲ್ಲೂ ರಾಮನ ಜನ್ಮಸ್ಥಳವಾದ ಅಯೋಧ್ಯೆಯಲ್ಲಂತೂ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾರೆ. ಆವತ್ತು ಭಕ್ತಾದಿಗಳು ರಾಮನನ್ನು ಪೂಜಿಸಿ ಭಜಿಸಿ ಭಜನೆ ಮಾಡುತ್ತಾ ಅಥವಾ ಉಪವಾಸ ಮಾಡಿ ಭಜನೆ ಮಾಡಿ ಕೀರ್ತನೆಗಳನ್ನು ಹಾಡುತ್ತಾ ರಾಮನ ಧ್ಯಾನದ ಧ್ಯಾನದಲ್ಲಿ ತೊಡಗಿಸಿಕೊಳ್ತಾರೆ. ರಾಮನವಮಿ ಸಮಯದಲ್ಲಿ ಬಿಸಿಲು ಜಾಸ್ತಿ ಆಗಿರುತ್ತೆ, ತುಂಬ ಸೆಕೆ ಇರುತ್ತೆ. ಪ್ರತಿಯೊಬ್ಬರಿಗೂ ತಂಪಾದ ಪಾನೀಯದ ಅಗತ್ಯವಿರೋದ್ರಿಂದ ಎಲ್ಲ ಕಡೆ ತಂಪು ಪಾನೀಯಗಳನ್ನು, ಮಜ್ಜಿಗೆಗಳನ್ನು, ಹಣ್ಣಿನ ರಸಗಳ ಪಾನೀಯಗಳನ್ನು, ಅಂದರೆ ಶರ್ಬತ್ತು, ಜ್ಯೂಸು ಇವುಗಳನ್ನು ಎಲ್ಲ ಕಡೆ ಹಂಚಿ ಒಂದು ರಾಮನ ಭಕ್ತರು ಕೃತಾರ್ಥರಾಗ್ತಾರೆ. ಹೀಗೆ ನಾನು ನನ್ನ ಕೈಯಲ್ಲಿ ರಾಮನನ್ನು, ಶ್ರೀರಾಮನನ್ನು ಪೂಜಿಸುವ ಒಂದು ರೀತಿಯಲ್ಲಿ ನನ್ನ ನನಗೆ ಗೊತ್ತಿರುವಂತಹ ಎರಡು ಹಾಡುಗಳನ್ನು ನಿಮ್ಮ ಮುಂದೆ ಹೇಳಿ ನನ್ನದೊಂದು ಸಣ್ಣ ಅರ್ಪಣೆಯನ್ನು ಶ್ರೀರಾಮ ಶ್ರೀರಾಮ ದೇವರ ಪಾದಕ್ಕೆ ಸಮರ್ಪಿಸ್ತಾ ಇದ್ದೀನಿ. ನೀವೆಲ್ಲರೂ ಕೇಳಿ ಹೇಗಿದೆ, ಹೇಗಾಗಿದೆ ಅಂತ ಒಂದು ತಿಳಿಸಿ. ಇದು ಮೊದಲನೇ ಕೀರ್ತನೆ, ತಿಲಂಗ್ ರಾಗದಲ್ಲಿದೆ. ರಾಮ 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 ಸೀತಾ ರಾಮ ಎನಿರೋ, ರಾಮ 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 ಸೀತಾ ರಾಮ ಎನಿರೋ, ನೇಮದಿಂದ ಭಜಿಸುವ ವರಕಾಮಿತ ಫಲವ ಕೊಡುವ ನಾಮ ರಾಮ ಎನಿರೋ, ಸೀತಾರಾಮ ಎನ್ನಿರೋ. ಕಲ್ಲಿನಂತೆ ಇರುವ ಜೀವ ನಿಲ್ಲದಂತೆ ಮರಣ ವ್ಯಾಳ ಪುಲ್ಲನಾಗಿ ಕೃಷ್ಣನೆಂಬೋ ಸೊಲ್ಲು ಬಾಯಿಗೆ ಒದಗದೋ, ಪುಲ್ಲ ನಾಭ ಕೃಷ್ಣನೆಂಬೋ ಸೊಲ್ಲು ಬಾಯಿಗೆ ಒದಗದೋ. ರಾಮ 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 ಸೀತಾ ರಾಮ ಎನಿರೋ. ಓ ವಾತ ಪಿತ್ತ ಎರಡು ಕೂಡಿ ಶ್ಲೇಷ್ಮ ಬಂದು ಒದಗಿದಾಗ ಧಾತು ಕುಂದಿದಾಗ ರಘು ನಾಥನೆಂದು ಒದಗದೋ, ಧಾತು ಕುಂದಿದಾಗ ರಘು ನಾಥನೆಂದು ಒದಗದೋ. ರಾಮ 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 ಸೀತಾ ರಾಮ ಎನಿರೋ. ಓ ಇಹದಲ್ಲಿ ಇಷ್ಟ ಉಂಟು, ಪರದಲ್ಲಿ ಸುಖ ಉಂಟು, ವರ ಪುರಂದರ ವಿಠಲನ ಸ್ಮರಣೆ ಬಾಯಿಗೆ ಒದಗದೋ, ವರ ಪುರಂದರ ವಿಠಲನ ಸ್ಮರಣೆ ಬಾಯಿಗೆ ಒದಗದೋ. ರಾಮ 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 ಸೀತಾ ರಾಮ ಎನ್ನಿರೋ. ಓ ನಿಮದಿಂದ ಭಜಿಸುವ ವರಕಾಮಿತ ಫಲವ ಕೊಡುವ ನಾಮ ರಾಮ ಎನ್ನಿರೋ, ಸೀತಾರಾಮ ಎನ್ನಿರೋ. ರಾಮನ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಧೇನುಕ ರಾಗದಲ್ಲಿರುವ ಖಂಡಚಾಪು ತಾಳದಲ್ಲಿರುವಂತಹ ಇನ್ನೊಂದು ಕೀರ್ತನೆ ರಾಮನಿಗೆ ಅರ್ಪಣೆ. ಪರಮ ಪಾವನ ರಾಮ ಪರಿಪೂರ್ಣ ಕಾಮ, ಪರಮ ಪಾವನ ರಾಮ ಪರಿಪೂರ್ಣ ಕಾಮ, ಪರಮ ಪುರುಷ ನಾಮ ವರ ಸಾರ್ವಭೌಮ, ಪರಮ ಪಾವನ ರಾಮ.
ದೀನ ಜನ ಮಂದಾರ ಧನುಜ ಸಂಹಾರ ಭಾನುವಂಶೋ ಧಾರ ಮುನಿ ಮಾನಸ ಚಕೋರ. ದೀನ ಜನ ಮಂದಾರ ಧನುಜ ಸಂಹಾರ ಭಾನುವಂಶೋ ಧಾರ ಮುನಿ ಮಾನಸ ಚಕೋರ ಪರಮ ಪಾವನ ರಾಮ. ಸಕಲ ಲೋಕ ದೇಶ ಸಾಕೇತ ಪುರವಾಸ ಸಕಲ ಕಲುಷ ವಿನಾಶ ಸಾಧು ಜನ ಪೋಷ. ಶುಕ ಸನಕ ಸನ್ನುತ ಸರಸಿ ಜಾಸನ ಪಿತ ಶುಕ ಸನಕ ಸನ್ನುತ ಸರಸಿ ಜಾಸನ ಪಿತ ಸಕಲ ಸುರ ಸೇವಿತ ಶ್ರೀಕೃಷ್ಣ ಪೂಜಿತ ಸಕಲ ಸುರ ಸೇವಿತ ಶ್ರೀಕೃಷ್ಣ ಪೂಜಿತ ಪರಮ ಪಾವನ ರಾಮ ಪರಿಪೂರ್ಣ ಕಾಮ ಪರಮ ಪುರುಷ ನಾಮ ವರ ಸಾರ್ವಭೌಮ ಪರಮ ಪಾವನ ರಾಮ. ಮರ್ಯಾದಾ ಪುರುಷೋತ್ತಮ, ಇಂದ್ರಿಯ ನಿಗ್ರಹಿ, ಧೈರ್ಯ ಸಂಪನ್ನ, ಆದರ್ಶ ಪುರುಷ ಶ್ರೀರಾಮನ ಕೃಪೆ ಎಲ್ಲರ ಮೇಲೂ ಸದಾ ಇರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.